ಬಂಧುಗಳೇ, ನಮಸ್ಕಾರ. ದಾರಿದೀಪ ಚಾನಲಿಗೆ ನಿಮ್ಮೆಲ್ರಿಗೂ ಸ್ವಾಗತ. ಇಂದು ನಾವು ಹೇಳಹೊರಟ ವಿಷಯ ಪ್ರತ್ಯೇಕ ಹಿಂದೂ ರಾಷ್ಟ್ರ ಬೇಡಿಕೆ ಬಗ್ಗೆ. ಜಗತ್ತು ವಿಶಾಲವಾಗಿದೆ. ಆ ವಿಶಾಲ ಜಗತ್ತಿನೊಳಗೆ ಭಾರತ ಇನ್ನೂ ವಿಶಾಲವಾದ ದೇಶ. ಭೂಪ್ರದೇಶದಲ್ಲಿ ಮಾತ್ರವಲ್ಲ, ಇತಿಹಾಸದಲ್ಲಿ, ಸಂಸ್ಕೃತಿಯಲ್ಲಿ, ತತ್ವದಲ್ಲಿ, ತ್ಯಾಗದಲ್ಲಿ ಇದನ್ನ ಮೀರಿಸುವ ಮತ್ತೊಂದು ರಾಷ್ಟ್ರವೇ ಇಲ್ಲ. ಇಂದಿನ ಭಾರತವನ್ನು ನೋಡಿದರೆ ಇದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಹುಟ್ಟಿದ ದೇಶ ಎಂದು ಭ್ರಮೆ ಮೂಡುತ್ತದೆ. ಆದರೆ ಸತ್ಯವೇನು? ಭಾರತ ಎನ್ನುವುದು ಸಾವಿರಾರು ವರ್ಷಗಳ ಹಿಂದೆಯೇ ಸಂಸ್ಕೃತಿಯ ರಾಷ್ಟ್ರವಾಗಿತ್ತು. ಇದು ಕೇವಲ ರಾಜಕೀಯ ಗಡಿಯಲ್ಲ, ಇದು ಸಂಸ್ಕೃತಿ, ನಾಗರಿಕತೆ, ಧರ್ಮ, ಜೀವನ ವಿಧಾನ. ಇಂತಹ ದೇಶದಲ್ಲಿ ಇವತ್ತು ಹಿಂದೂ ರಾಷ್ಟ್ರ ಅನ್ನುವ ಮಾತು ಬಂದರೆ ಅದನ್ನು ಅಪಾಯ ಎಂದು ಬಿಂಬಿಸಲಾಗುತ್ತಿದೆ. ಅನೇಕ ದೇಶದ್ರೋಹಿಗಳು, ಸ್ವಾರ್ಥ ರಾಜಕಾರಣಿಗಳು, ಎಡಪಂಕ್ತಿಗಳು ವರಲ್ಲ. ಆದರೆ ನಾವು ಕೇಳಬೇಕು, ಈ ಪ್ರಶ್ನೆ ಹುಟ್ಟಿದ್ದು ಏಕೆ ಅಂತ, ಈ ಬೇಡಿಕೆ ಬಂದಿದ್ದು ಯಾವ ಕಾರಣಕ್ಕೆ ಅಂತ. ಭಾರತ ರಾಷ್ಟ್ರಕ್ಕಿಂತ ಮೊದಲು ಸಂಸ್ಕೃತಿಯುಳ್ಳ ರಾಷ್ಟ್ರ. ಇತಿಹಾಸ ಹೇಳುತ್ತದೆ, ಯುರೋಪ್ನಲ್ಲಿ ದೇಶಗಳು ಹುಟ್ಟಿದವು ರಾಜಕೀಯ ಒಪ್ಪಂದಗಳಿಂದ. ಆದರೆ ಭಾರತ ರೂಪುಗೊಂಡದ್ದು ಸಂಸ್ಕೃತಿಯಿಂದ. ವೇದಗಳು, ಉಪನಿಷತ್ತುಗಳು, ಪುರಾಣಗಳು, ಬೌದ್ಧ, ಜೈನ, ಭಕ್ತಿ ಚಳವಳಿ ಇವೆಲ್ಲವೂ ಒಂದೇ ನೆಲದಲ್ಲಿ ಬೆಳೆದವು. ಯಾವುದೇ ಧರ್ಮವನ್ನು ಕತ್ತಿಯಿಂದ ಹೇರಿಲ್ಲ, ಯಾವುದೇ ಮತಾಂತರವನ್ನು ಮಾಡಿಲ್ಲ, ರಾಜಶಕ್ತಿ ಕಡ್ಡಾಯಗೊಳಿಸಲಿಲ್ಲ. ಅದಕ್ಕೆ ಭಾರತದಲ್ಲಿ ದೇವರು ಒಂದಲ್ಲ, ಅನೇಕ. ಪೂಜೆ ಒಂದಲ್ಲ, ಅನೇಕ. ಮಾರ್ಗ ಒಂದಲ್ಲ, ಅನೇಕ. ಈ ಸಹಿಷ್ಣುತೆಯೇ ಭಾರತದ ಶಕ್ತಿ ಅಲ್ಲವೇ? ವಿದೇಶಿ ಆಕ್ರಮಣಗಳು ಮತ್ತು ಧರ್ಮದ ರಾಜಕೀಯ. ಆದರೆ ಇತಿಹಾಸ ಇನ್ನೊಂದು ಸತ್ಯವನ್ನು ಹೇಳುತ್ತದೆ. ಭಾರತಕ್ಕೆ ಬಂದ ಅನೇಕ ವಿದೇಶಿ ಆಕ್ರಮಣಗಳು ವಾಣಿಜ್ಯಕ್ಕಾಗಿ ಅಲ್ಲ, ಸಂಸ್ಕೃತಿ ನಾಶಕ್ಕಾಗಿ ಅಲ್ಲವೇ? ಗಜನಿ, ಘೋರಿ, ತುಗಲಕ್, ಮೊಘಲ್ ಅನೇಕ ಆಕ್ರಮಣಗಳು ನಡೆದವು. ದೇವಾಲಯ ಧ್ವಂಸ, ಬಲವಂತದ ಮತಾಂತರ, ಧರ್ಮಾಧಾರಿತ ಆಡಳಿತ ಇವು ಇತಿಹಾಸದ ಪುರಾವೆಗಳು. ಆದರೂ ಹಿಂದೂ ಸಮಾಜ ಉಳಿದಿತು ಹಾಗೂ ಪುಟಿದು ಎದ್ದಿತು. ಅದು ಪ್ರತಿರೋಧಿಸಿತು. ಶಿವಾಜಿ, ವಿಜಯನಗರ, ಗುರು ಗೋವಿಂದ್ ಸಿಂಗ್ ಅನೇಕ ಶಕ್ತಿಗಳು ಉದಯಿಸಿದವು. ಸಾವಿರದ ಒಂಬೈನೂರ ನಲವತ್ತೇಳು ದೇಶ ವಿಭಜನೆ ಧರ್ಮದ ಆಧಾರದಲ್ಲೇ ಆಗಲಿಲ್ಲವೇ?
ಇದೀಗ ಇಪ್ಪತ್ತೊಂದನೇ ಶತಮಾನ. ಬ್ರಿಟಿಷರು ಹೊರಟು ಹೋಗುವ ಸಮಯದಲ್ಲಿ ಒಂದು ಪ್ರಶ್ನೆ ಎದ್ದಿತು. ಏನೆಂದರೆ, ಮುಸ್ಲಿಮರಿಗೆ ಪ್ರತ್ಯೇಕ ದೇಶ ಬೇಕು. ಅದಕ್ಕೆ ಆಧಾರವೇನು? ಧರ್ಮವಲ್ಲವೇ? ಹಾಗಾದರೆ ಪ್ರಶ್ನೆ ಕೇಳಬೇಕು, ಧರ್ಮದ ಆಧಾರದ ಮೇಲೆ ಪಾಕಿಸ್ತಾನ ಸೃಷ್ಟಿಯಾದಾಗ ಅದನ್ನು ಸೆಕ್ಯುಲರ್ ಪ್ರಶ್ನೆ ಎಂದು ಯಾಕೆ ನೋಡಲಿಲ್ಲ? ಆದರೆ ಅದೇ ತತ್ವವನ್ನು ಹಿಂದೂಗಳ ವಿಷಯದಲ್ಲಿ ಹೇಳಿದರೆ ತಕ್ಷಣ ಈ ಎಡಬಿಡಂಗಿಗಳು ಫ್ಯಾಷಿಸಂ, ಅಪಾಯ, ದ್ವೇಷ ಎಂದು ಬೀದಿಗೆ ಬಂದುಬಿಡುತ್ತವೆ. ಅವರಿಗೆ ದೇಶದ್ರೋಹಿ ರಾಜಕಾರಣಿಗಳು ಅವರ ಬೆಂಬಲಕ್ಕೆ ಮೂರು ಬಿಟ್ಟವರ ಹಾಗೆ ಬೀದಿಗೆ ಬಂದುಬಿಡುತ್ತವೆ. ಇದು ನ್ಯಾಯವೇ? ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಲಕ್ಷಾಂತರ ಹಿಂದೂಗಳು ಪಾಕಿಸ್ತಾನದಿಂದ ಹೊರದಬ್ಬಲ್ಪಟ್ಟರು. ಅನೇಕರು ಕೊಲ್ಲಲ್ಪಟ್ಟರು. ಅನೇಕರು ಶರಣಾರ್ಥಿಗಳಾದರು. ಆದರೆ ಅವರಿಗೆ ಪ್ರತ್ಯೇಕ ಧರ್ಮದ ಹಕ್ಕು ಕೇಳಿದರೆ ಇವತ್ತು ತಪ್ಪು ಎಂದು ಹೇಳಲಾಗುತ್ತಿದೆ. ಇದು ಯಾವ ನ್ಯಾಯ ಹೇಳಿ? ಇವತ್ತು ಜಗತ್ತಿನ ಧರ್ಮಾಧಾರಿತ ರಾಷ್ಟ್ರಗಳು. ಇವತ್ತು ಜಗತ್ತನ್ನು ನೋಡೋಣ. ಇಸ್ಲಾಮಿಕ್ ರಾಷ್ಟ್ರಗಳು ಐವತ್ತಕ್ಕೂ ಹೆಚ್ಚು. ಕ್ರೈಸ್ತ ರಾಷ್ಟ್ರಗಳು ಅನೇಕ. ಯಹೂದಿ ರಾಷ್ಟ್ರ ಇಸ್ರೇಲ್, ಒಂದು ಧರ್ಮ, ಒಂದು ರಾಷ್ಟ್ರ. ಅಲ್ಲಿ ಧರ್ಮ ರಾಷ್ಟ್ರದ ಗುರುತು. ಕಾನೂನು, ಸಂಸ್ಕೃತಿ, ಶಿಕ್ಷಣ ಎಲ್ಲವೂ ಧರ್ಮದ ಆಧಾರ, ವಲ್ಲವೇ? ಅಲ್ಲಿ ಸೆಕ್ಯುಲರ್ ಪ್ರಶ್ನೆಯಿಲ್ಲ. ಆದರೆ ಹಿಂದೂಗಳು ಬಹುಸಂಖ್ಯೆಯಲ್ಲಿರುವ ಈ ಒಂದೇ ದೇಶದಲ್ಲಿ ಮಾತ್ರ ಹಿಂದೂ ರಾಷ್ಟ್ರ ಅನ್ನೋದು ಅಪರಾಧ, ಅಲ್ಲವೇ? ಇದು ಯಾವ ತತ್ವ, ಯಾವ ನ್ಯಾಯ, ಯಾವ ಸಿದ್ಧಾಂತ? ಒಮ್ಮೆ ಯೋಚನೆ ಮಾಡಿ. ಸೆಕ್ಯುಲರಿಸಂ ಅಂದರೆ ಭಾರತದಲ್ಲಿ ವಿಚಿತ್ರ ಅರ್ಥ ಹೊಂದಿದೆ. ಭಾರತದಲ್ಲಿ ಸೆಕ್ಯುಲರಿಸಂ ಅಂದರೆ ಹಿಂದೂಗಳು ಮೌನವಾಗಿರಬೇಕು, ವಲ್ಲವೇ? ಹಿಂದೂ ಧರ್ಮ ಪ್ರಶ್ನೆಗೆ ಒಳಗಾಗಬೇಕು. ಹಿಂದೂ ಸಂಪ್ರದಾಯ ಹಾಸ್ಯಾಸ್ಪದವಾಗಬೇಕು. ಹಿಂದೂಗಳು ಆಚರಿಸುವ ದೇವಾನುದೇವತೆಗಳ ತೆಗಳುಕೆಯನ್ನ ಸಹಿಸಿಕೊಳ್ಳಬೇಕು. ಆದರೆ ಅಲ್ಪಸಂಖ್ಯಾತ ಧರ್ಮಗಳು ಪ್ರಶ್ನೆಗೊಳಗಾಗಬಾರದು. ಯಾಕೆ? ಇದು ಸಮಾನತೆಯಲ್ಲ, ಇದು ಆಯ್ಕೆ ಮಾಡಿಕೊಂಡ ಸೆಕ್ಯುಲರಿಸಂ. ಇಂದಿನ ಸತ್ಯ, ಹಿಂದೂ ರಾಷ್ಟ್ರ ಅಸಾಧ್ಯ ಯಾಕೆ? ಇಲ್ಲಿ ನಾನು ಒಂದು ಕಠಿಣ ಸತ್ಯ ಒಪ್ಪಿಕೊಳ್ಳುತ್ತೇನೆ. ಇಂದಿನ ಪರಿಸ್ಥಿತಿಯಲ್ಲಿ ಪೂರ್ಣ ಹಿಂದೂ ರಾಷ್ಟ್ರ ಸಾಧ್ಯವಿಲ್ಲ. ಏಕೆಂದರೆ ಎರಡು ಕಾರಣಗಳು. ಒಂದು, ದೇಶಭಕ್ತಿಗಿಂತ ದೇಶದ್ರೋಹದ ಧ್ವನಿಗಳೇ ಹೆಚ್ಚು. ಎರಡು, ರಾಜಕೀಯ ಪಕ್ಷಗಳು ಮತ ಬ್ಯಾಂಕಿಗಾಗಿ ರಾಷ್ಟ್ರವನ್ನು ಮಾರುತ್ತಿವೆ. ಮೂರು, ಎಡಪಂಕ್ತಿಯ ಬುದ್ಧಿಜೀವಿಗಳು ಇತಿಹಾಸವನ್ನು ವಕ್ರವಾಗಿ ಹೇಳುತ್ತಿದ್ದಾರೆ. ನಾಲ್ಕು, ವಿದೇಶಿ ಹಣ ಮತ್ತು ಎನ್ಜಿಒಗಳು ದೇಶದ ಒಳಗಿನ ಚಿಂತನೆಗಳನ್ನು ನಿಯಂತ್ರಿಸುತ್ತಿವೆ. ಈ ಸ್ಥಿತಿಯಲ್ಲಿ ಹಿಂದೂ ರಾಷ್ಟ್ರ ಅನ್ನೋದು ಸಂವಿಧಾನಿಕ ಪ್ರಶ್ನೆಯಲ್ಲ, ಅದು ಮಾನಸಿಕ ಹೋರಾಟ.
ಹಾಗಾದರೂ ಯಾಕೆ ಈ ಬೇಡಿಕೆ ಅಗತ್ಯ? ಹಾಗಾದರೆ ಪ್ರಶ್ನೆ ನಿಮ್ಮಲ್ಲಿ ಮೂಡಬಹುದು, ಸಾಧ್ಯವಿಲ್ಲ ಅಂದ್ರೆ ಯಾಕೆ ಕೇಳಬೇಕು ಅನ್ನೋದಾದರೆ? ಉತ್ತರ ಸ್ಪಷ್ಟ: ಗುರುತಿಗಾಗಿ, ಆತ್ಮಗೌರವಕ್ಕಾಗಿ, ಮುಂದಿನ ತಲೆಮಾರಿಗೆ ಸತ್ಯ ತಿಳಿಸಲು. ಇದು ತಕ್ಷಣದ ಫಲಕ್ಕಾಗಿಯಲ್ಲ, ಇದು ಇತಿಹಾಸದ ದಾಖಲಿಗಾಗಿ. ಅಂತಿಮ ಘೋಷಣೆ ಕಠಿಣ ಆದರೆ ಸ್ಪಷ್ಟ. ಇನ್ನು ಸೌಮ್ಯ ಮಾತು ಬೇಡ, ಇನ್ನು ಕ್ಷಮೆ ಕೇಳುವ ಧಾಟಿ ಬೇಡ. ನಾವು ದ್ವೇಷಕ್ಕಾಗಿ ಕೇಳುತ್ತಿಲ್ಲ, ನಾವು ಹೊರಹಾಕಲು ಕೇಳುತ್ತಿಲ್ಲ, ನಾವು ಅಸ್ತಿತ್ವಕ್ಕಾಗಿ ಕೇಳುತ್ತಿದ್ದೇವೆ. ನಮಗೆ ಪ್ರತ್ಯೇಕ ಹಿಂದೂ ರಾಷ್ಟ್ರ ಬೇಕೇ ಬೇಕು. ಇದು ಕರುಣೆಯ ಬೇಡಿಕೆಯಲ್ಲ, ಇದು ಇತಿಹಾಸದ ಹಕ್ಕು. ಇದು ಯಾರ ವಿರುದ್ಧದ ಯುದ್ಧವಲ್ಲ, ಇದು ನಮ್ಮ ಸಂಸ್ಕೃತಿಯ ಉಳಿವಿನ ಹೋರಾಟ. ಇತಿಹಾಸ ಪ್ರಶ್ನೆ ಕೇಳುತ್ತದೆ, ನಾವು ಮೌನವಾಗಿದ್ದೇವಾ ಅಥವಾ ನಮ್ಮದೇ ಗುರುತಿಗಾಗಿ ನಿಂತೇವಾ? ಕೊನೆದಾಗಿ ಹೇಳಬೇಕೆಂದರೆ, ರಾಷ್ಟ್ರಗಳು ಒಂದೇ ದಿನದಲ್ಲಿ ಹುಟ್ಟುವುದಿಲ್ಲ, ಅವು ಚಿಂತನೆಗಳಿಂದ ಹುಟ್ಟುತ್ತವೆ. ಇವತ್ತು ಚಿಂತನೆ ಆರಂಭವಾದರೆ ನಾಳೆ ಇತಿಹಾಸ ಬರೆಯಲ್ಪಡುತ್ತದೆ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಬೆಂಬಲಿಸಿ. ಧನ್ಯವಾದಗಳು.